ಕುಷ್ಟಗಿ ತಾಲೂಕಿನ ಕಲಾಲಬಂಡಿ ಗ್ರಾಮದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅದ್ಧೂರಿಯಾಗಿ ಹಾಗೂ ದೇಶಭಕ್ತಿ ಪೂರ್ವಕವಾಗಿ ಆಚರಿಸಲಾಯಿತು. ಸಾರ್ವಜನಿಕವಾಗಿ ಹಮ್ಮಿಕೊಳ್ಳಲಾಗಿದ್ದ ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಭಾವಪೂರ್ಣವಾಗಿ ಪಾಲ್ಗೊಂಡಿದ್ರು. ಕಾರ್ಯಕ್ರಮವು NKS TV ಫೋರ್ ಮತ್ತು ಪ್ರಜಾಪವರ್ ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕರಾದ ಮಹೇಶ್ ಕೆ ಕವಡ್ಕಿ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಜರುಗಿತು. ಮುಖ್ಯ ಅತಿಥಿಯಾಗಿ ಶರಣಪ್ಪ ಕತ್ತಿ ಅವರು ಧ್ವಜಾರೋಹಣ ನೆರವೇರಿಸಿದ್ರು. ರಾಷ್ಟ್ರಧ್ವಜ ಹಾರಿದಂತೆ ಪೌರತ್ವದ ಶ್ರದ್ಧೆ, ಸ್ವಾತಂತ್ರ್ಯದ ಸಂಭ್ರಮ ಹಾಗೂ ದೇಶಪ್ರೇಮದ ಘೋಷಣೆ ಗಗನ ಘೋಷಿಸಿದ್ವು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಗುರು ಹಿರಿಯರು ಪಾಲ್ಗೊಂಡು ದೇಶದ ಸೇವೆಗೆ ತಮ್ಮ ಶ್ರದ್ಧಾ ನಮನ ಸಲ್ಲಿಸಿದ್ರು. ಗ್ರಾಮದ ಭದ್ರತೆ, ಶಿಸ್ತುವಂತಿಕೆ ಹಾಗೂ ಸಂಘಟಿತ ಉತ್ಸವ ಸಂಭ್ರಮವು ಈ ಕಾರ್ಯಕ್ರಮವನ್ನ ವಿಶಿಷ್ಟವಾಗಿ ಮಾಡಿತ್ತು.